ನಮಸ್ಕಾರ. ಗೋಪಾಲಕೃಷ್ಣ ಪೈ ಅವರನ್ನು ಪೆರ್ಲಾ ಗೋಪಾಲಕೃಷ್ಣ ಪೈ ಅಂತ ಕರೀತಾರೆ. ಅವರ ಸ್ವಪ್ನ ಸಾರಸ್ವತಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಾಗಲೇ ಅಪರಿಚಿತ ವಲಯಕ್ಕೆ ಇವರು ಪರಿಚಿತರಾದವರು. ನನಗಂತೂ ಇವ್ರ ಹೆಸರೇ ಗೊತ್ತಿಲ್ಲ. ಶ್ರೀನಿವಾಸ್ ವೈದ್ಯ ಅವ್ರಿಗೆ ಹಳ್ಳ ಬಂತು ಹಳ್ಳಾಗೆ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಬಂದಾಗಲೂ ಇವ್ರು ಯಾರೂ ಕೇಳೇ ಇಲ್ವಲ್ಲ ಅಂದ್ಕೊಂಡ್ರೆ, ಆಮೇಲೆ ನೋಡಿದ್ರು ತರಂಗ, ಸುಧಾ ಎಲ್ಲದರಲ್ಲೂ ಅವ್ರ ಕತೆಗಳು ಬಂದಿವೆ. ಆಮೇಲೆ ಅವ್ರ ಸಮಗ್ರ ಕತೆಗಳು ಎಲ್ಲ ಗೊತ್ತಾಯಿತು. ಹಾಗೆ ಇವರದ್ದು ಅಷ್ಟೇ. ಇವರು ಕಾಸರಗೋಡಲ್ಲಿ ಇವರ ಬಗ್ಗೆ ಇರೋ ಪರಿಚಯವನ್ನು ಓದ್ಬಿಡ್ತೀನಿ, ಆಮೇಲೆ ಅವರ ಸ್ವಪ್ನ ಸಾರಸ್ವತದ ಬಗ್ಗೆ ಹೇಳೋಣ. ಕಾಸರಗೋಡಿನ ಪೆರ್ಲಾ ಗೋಪಾಲಕೃಷ್ಣ ಪೈ ಅವರು ಕನ್ನಡ ಭಾಷೆಯಲ್ಲಿ ಕತೆ, ನಾಟಕ, ಪ್ರಬಂಧ, ಲೇಖನ, ಕಾದಂಬರಿಗಳನ್ನು ಬರೆಯುವುದರಲ್ಲಿ ಪ್ರವೀಣರು. ನಾಟಕ, ವಿಮರ್ಶೆ ಮೊದಲಾದ ಹಲವು ಪ್ರಕಾರಗಳಲ್ಲಿ ಕೈಯಾಡಿಸಿ ಉತ್ತಮ ಸಾಹಿತ್ಯ ಕೃಷಿಯನ್ನು ಬೆಳೆಸುತ್ತಿರುವ ಗೋಪಾಲಕೃಷ್ಣ ಪೈರವರ ಮತ್ತಿತರ ಕೃತಿಗಳು ಅಂತ ಏಕದಮ್ ಕಾದಂಬರಿಗಳಿಗೆ ಹೋಗ್ತಾರೆ. ಹಾಗಾದರೆ ಅವರ ಹುಟ್ಟಿದ ಊರು ಇತ್ಯಾದಿ ಕಾಸರಗೋಡು ಅಂತ ಬರೆದರು, ಬೇರೆ ವಿವರ ಇಲ್ಲ. ಕಾದಂಬರಿಗಳು ಸ್ವಪ್ನ ಸಾರಸ್ವತ, ಇದಕ್ಕೆ ಅಕಾಡೆಮಿ ಅವಾರ್ಡ್ನ ಹೇಳಿದ್ದು. ಅಲ್ಲ, ಬ್ರಹ್ಮ ಅನ್ನೋದು 2020. ಸ್ವಪ್ನ ಸಾರಸ್ವತದ ಇಸ್ವಿ ಕೂಡ ಎಲ್ಲೆಲ್ಲೋ ಬರುತ್ತೆ, ನೋಡೋಣ. ಕಥಾ ಸಂಕಲನಗಳು ಬೇಲಾಡಿ ಹರಿಶ್ಚಂದ್ರ ಅಂತ 2020, ಮೂರು ಮತ್ತಿಷ್ಟು ಅಂತ 2010. ಮತ್ತು ಅನುವಾದಗಳು ಮಹಾತ್ಮನಿಗಾಗಿ ಕಾಯುತ್ತಾ ಅಂತ ಯಾವ ಭಾಷೆ ಇದು, ಏನು ಎತ್ಯ ಒಂದು ಇಲ್ಲ. ಪ್ರಶಸ್ತಿಗಳು ಸ್ವಪ್ನ ಸಾರಸ್ವತ ಕಾದಂಬರಿಗೆ 2010ರ ಸಾಲಿನ ಪ್ರತಿಷ್ಠಿತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ತಾಮ್ರಪತ್ರ, ಶಾಲು ಹಾಗೂ 1 ಲಕ್ಷ ರೂಪಾಯಿಗಳ ನಗದು ಬಹುಮಾನವನ್ನು ಈ ಪ್ರಶಸ್ತಿ ವಿಜೇತರು ಪಡೆಯುತ್ತಾರೆ. ಅದಲ್ಲದೆ ಚಲನಚಿತ್ರ ಸಾಹಿತ್ಯಕ್ಕಾಗಿ ಅವರು ಕೆಲಸ ಮಾಡಿರೋದು ಉಜ್ವಾಡು ಎಂಬ ಕೊಂಕಣಿ ಚಿತ್ರಕ್ಕೆ ಚಿತ್ರಕಥೆ, ಸಂಭಾಷಣೆ ಬರೆದಿದ್ದಾರೆ. ಕಾಸರಗೋಡು ಚಿನ್ನ ಈ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ರಾಷ್ಟ್ರಮಟ್ಟದ ಉತ್ತಮ ಪ್ರಾದೇಶಿಕ ಚಲನಚಿತ್ರ ಪ್ರಶಸ್ತಿ ವಿಜೇತ ಖ್ಯಾತ ನಿರ್ದೇಶಕ ಗಿರೀಶ್ ಕಾಸರವಳ್ಳಿಯವರ ನಿರ್ದೇಶನದ ಕನಸೆಂಬ ಕುದುರೆಯನ್ನೇರಿ ಚಿತ್ರಕ್ಕೆ ಚಿತ್ರಕಥೆಯನ್ನು ರಚಿಸಿಕೊಟ್ಟಿದ್ದಾರೆ. ಪಿ ಶೇಷಾದ್ರಿ ನಿರ್ದೇಶನದ ಬೆಟ್ಟದ ಜೀವ ಚಿತ್ರಕ್ಕೆ ಶಿವರಾಮ್ ಕಾರಂತರದ್ದು, ಕನಸೆಂಬ ಕುದುರೆಯನ್ನೇರಿ ಕುಮ್ಮಿದು. ಇವರು ಚಿತ್ರಕಥೆ ಬರೆದಿದ್ದಾರೆ ಅದಕ್ಕಷ್ಟೇ, ಇದಕ್ಕೆ ಸಂಭಾಷಣೆ ಬರೆದಿದ್ದಾರೆ. ಇವರ ಚಿತ್ರಕಥೆಗಾಗಿ ಉತ್ತಮ ಚಿತ್ರಕಥೆ ಪ್ರಶಸ್ತಿ ದೊರೆತಿದೆ. ಇಷ್ಟನ್ನು ಮಾತ್ರ ಬರೀತಾರೆ ಇಲ್ಲಿ. ಮತ್ತು ಇದು ಅವರ ಬೇರೆ ಇವುಗಳನ್ನು ಇಲ್ಲಿ ಬರೀತಾ ಇಲ್ಲ. ಹಾಗಾಗಿ ನನಗೆ ಇನ್ನೆಲ್ಲಾರು ಇದೆಯಾ ಅಂತ ಹೇಳಿ ನೋಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಓ, ಇದು ಓಪನ್ ಆಗಲ್ಲ.
ಗೋಪಾಲಕೃಷ್ಣ ಪೈ, ಪೆರ್ಲಾ ಗೋಪಾಲಕೃಷ್ಣ ಪೈರವರ ಸ್ವಪ್ನ ಸಾರಸ್ವತ ಕಾದಂಬರಿಗೆ 2010ರ ಸಾಲಿನ ಪ್ರತಿಷ್ಠಿತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಕೆಲವು ಕಡೆ ವಿಕಿಪೀಡಿಯಾ ಇಂಗ್ಲೀಷ್ನಲ್ಲಿದೆ, ಸದ್ಯ ಕನ್ನಡದಲ್ಲಿ ಸಿಗ್ತಲ್ಲ ಅಂದ್ಕೊಂಡೆ ನಾನು. ಬೇಕಾದಷ್ಟು ವಿಡಿಯೋಗಳಿವೆ. ಗಿರೀಶ್ ಕಾಸರವಳ್ಳಿ ಮತ್ತು ಗೋಪಾಲಕೃಷ್ಣ ಪೈ ಅಂತ ಹೇಳಿ ವೀರಕಪುತ್ರ ಶ್ರೀನಿವಾಸ ಅವರು ಬರೆದಿರೋದಿದೆ. ಆಮೇಲೆ ಪುಸ್ತಕ ಪ್ರೇಮಿ ಅಂತ ಹೇಳಿ ಒಂದು ಪತ್ರಿಕೆಯಲ್ಲಿದೆ. ಗೋವೆಯಲ್ಲಿ ಪೋರ್ಚುಗೀಸರ ದಾಳಿ, ಕ್ರೌರ್ಯ ಹಾಗೂ ಮತಾಂತರಗಳಿಂದ ಬೇಸತ್ತು ತಮ್ಮ ಮೂಲ ಧರ್ಮದಲ್ಲಿ ಉಳಿಯಬೇಕು ಎಂಬ ಅದಮ್ಯ ಆಸೆಯಿಂದ ವಲಸೆ ಹೊರಟು ಬಂದಂತಹ ಕೊಂಕಣಿ ಜನಾಂಗದ ಕತೆ ಅಂತ ಇದೆ. ಅವರ ಚಿತ್ರ ಝೂಮ್ ಮಾಡೋಕ್ಕಾಗತ್ತಾ ನೋಡಿದೆ, ಆಗ್ತಾಯಿಲ್ಲ. ಇದು ಒಂದು ಚಿತ್ರ ಅಷ್ಟೆ. ಮತ್ತು ಅವ್ರ ಬಗ್ಗೆ ಗಿರೀಶ್ ಕಾಸರವಳ್ಳಿ ಮತ್ತು ಗೋಪಾಲಕೃಷ್ಣ ಪೈ ಅವರ ಬಿಂಬ ಬಿಂಬನ ಕನ್ನಡ ಪುಸ್ತಕ ಲೋಕದ ಅತ್ಯಂತ ಮಹತ್ವದ ಕೃತಿ ಅಂತ ಒಂದು ಕಡೆ ಇದೆ. ಮತ್ತು ಸ್ವಪ್ನ ಸಾರಸ್ವತದ ಬಗ್ಗೆ ಕುಲ ಮತ್ತು ಕಾಲದ ಕತೆ ನವೀನ ಗಂಗೋತ್ರಿ ನೆನಪಳಿಯದ ಕೃತಿಗಳ ಸಾಲಿನಲ್ಲಿ ಅಂತಿದೆ. ವಿಕಿಪೀಡಿಯಾ ಇಂಗ್ಲೀಷ್ನಲ್ಲೂ ಇದೆ. ಅದ್ರ ಕತೆ ನಾನು ಹೇಳ್ತೀನಿ ಆಮೇಲೆ. ಅವರು ಒಂದು ವಿಡಿಯೋಸ್ ಅಂತಿದೆ ನೋಡೋಣ. ಯೂಟ್ಯೂಬಲ್ಲಿ ಒಂದು ತಮಾಷೆ ಮಾಡಿದ್ದಾರೆ ಅವರು. ಯೂಟ್ಯೂಬಲ್ಲಿ ಅವ್ರ ಬಗ್ಗೆ ಮಾತಾಡಿರೋದಿದೆ ಮಾತುಕತೆ. ನನ್ನ ಹೆಂಡತಿ ಒಂದು ಚೀಟಿ ಕಳಿಸಿದ್ಲು, ಅದರಲ್ಲಿ KISS ಅಂತ ಇತ್ತು ಅಂತ ಹೇಳಿ ಅಲ್ಲಿ ತಮಾಷೆ ಮಾಡ್ತಾಯಿದ್ದಾರೆ. ಅವ್ರ ಬಗ್ಗೆ ತುಂಬ ವೀಡಿಯೋಗಳು ಬಂದವೆ. ಇದೊಂದು ಅಲ್ದಲೇ ಇದು ಒಂದು ಬೇಕಾದಷ್ಟು ವೀಡಿಯೋಗಳನ್ನ ನೋಡಿದೆ ನಾನಿಲ್ಲಿ. ಅದು ಬೇರೆ ಫೋನು, ಆದ್ದರಿಂದ ಅವರು ಇದು ಇಲ್ಲಿಂದ ಇಲ್ಲ ಅಂತ ಕಾಣುತ್ತೆ. ಅದೇ ಇಲ್ಲೇ ಗಿರೀಶ್ ಕಾಸರವಳ್ಳಿ ಮನಸ್ಸು, ಇದು ಕನಸೆಂಬೋ ಕುದುರೆ ನೇರಿದ್ದ ಉಮಾಶ್ರೀ ಮತ್ತು ವೈದ್ಯನಾಥ್ ಬಿರಾದಾರ ಅನ್ನೋರು ಪಾರ್ಟ್ ಮಾಡಿರೋಂಥದ್ದು. ಈಗ ನಾನು ಅವರ ಕೃತಿಗಳ ಪಟ್ಟಿನ ಕೊಟ್ಬಿಟ್ಟಿದ್ದೀನಿ. ಅದರಲ್ಲಿ ನಮಗೆ ಎದ್ದು ಕಾಣೋದು ಸ್ವಪ್ನ ಸಾರಸ್ವತನೇ ಅಲ್ವೇ? ಹಾಗೆ ಅಲ್ವೇ ಆಯಿತು. ಈಗ ನನಗೆ ಸ್ವಪ್ನ ಸಾರಸ್ವತ ನಾನು ಓದಿದ್ದೀನಿ. ಮತ್ತು ಬೆಳಗಾವಿನಲ್ಲಿ ಒಂದು ಭಾಷಣ ಮಾಡ್ತಾ ಅದನ್ನು ಅವಶ್ಯಕತೆ ಇಲ್ಲದೇ ಇದ್ದರೂ ಅದನ್ನು ಹೇಳಿದ್ದೆ ನಾನು. ನನ್ನನ್ನು ಕರೆದಿದ್ದು ಭೈರಪ್ಪನವ್ರ ಬಗ್ಗೆ ಮಾತಾಡಿ ಅಂತ. ನಾನು ಅಲ್ಲಿ ಭೈರಪ್ಪನವ್ರ ಬಗ್ಗೆ ಮಾತಾಡ್ತಾ ಸ್ವಪ್ನ ಸಾರಸ್ವತದ ಕತೆ ಕೂಡ ಹೇಳಿದ್ದೀನಿ ಅಂದರೆ ಎಲ್ಲ ಕಡೆ ಸಲ್ಲುವಂಥದ್ದು ಇದು ಅಂತ ಹೇಳಿ ಅಂತ. ಸ್ವಪ್ನ ಸಾರಸ್ವತ ಕಥೆಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ಒಂಚೂರು ಹಿನ್ನೆಲೆಯಾಗಿ ಹೆಚ್ಚು ಕಡಿಮೆ ಅದೇ ವಸ್ತುವನ್ನು ಇಟ್ಕೊಂಡ ಇನ್ನೊಂದು ಕೃತಿಯ ವಿಮರ್ಶೆ ನನಗೆ ಸಿಕ್ತು. ಇದನ್ನು ನಾನು ಓದ್ಬಿಡ್ತೀನಿ ಈಗ. ಇದನ್ನು ಓದಿದ್ರೆ ಮುಂದೆ ನಾನು ಹೇಳೋ ಕತೆ ತುಂಬ ಬೇಗ ಅರ್ಥ ಆಗುತ್ತೆ ಅಂತ ಹೇಳಿ. ಇಲ್ಲಿ ಫೇಸ್ಬುಕ್ಕಲ್ಲಿ ನಂಗೆ ಸಿಕ್ಕಿದ ವಿಮರ್ಶೆ ಇದು. ಗೋಮಾಂತಕ ಅನ್ನೋ ಪುಸ್ತಕದ ಬಗ್ಗೆ ವಿಮರ್ಶೆ ಬರೀತಾ ಇದ್ದಾರೆ. ಗೋಮಾಂತಕ ಅಯೋಧ್ಯ ಪಬ್ಲಿಕೇಶನ್ರವರು ಪ್ರಕಟಿಸಿದ ಕೃತಿ. ದಾವಣಗೆರೆ ಜಿಲ್ಲೆಯ ಗಣೇಶ್ ಎಸ್ ಅಪ್ರಮೇಯ ಅಸ್ತಿತ್ವ ಎಂಬ ಹೆಸರಿನಲ್ಲಿ ಗಣೇಶ್ ಎಸ್ ಅವರು ಯಾವ ಹೆಸರಿನಲ್ಲಿ ಪ್ರಕಟಿಸಿದ್ದಾರೆ ಅಂದರೆ ಅಪ್ರಮೇಯ ಅಸ್ತಿತ್ವ ಎಂಬ ಹೆಸರಿನಲ್ಲಿ ಏನು ಮಾಡ್ಕೋಬೇಕು ಈ ಕೃತಿ ರಚಿಸಿದ್ದಾರೆ. ಕೇವಲ 75 ಪುಟಗಳ ಪುಟ್ಟ ಪುಸ್ತಕ. ಗೋಮಾಂತಕ ಅನ್ನೋದು 75, ಸ್ವಪ್ನ ಸಾರಸ್ವತ 500 ಪೇಜು. ಆದರೆ ಗೋವಾದಲ್ಲಿ ಒಂದು ಕಾಲದಲ್ಲಿ ನಡೆದ ಕ್ರೌರ್ಯದ ಸಮಗ್ರ ಚಿತ್ರಣ ಈ ಪುಸ್ತಕದಲ್ಲಿ ದೊರಕುತ್ತದೆ. ತೇಜೋ ತುಂಗಭದ್ರ ಇದು ಇವರದ್ದು ನಮ್ಮ ಇವರಿದಾರಲ್ಲ ವಸುಧೇಂದ್ರ ಅವರ ಕಾದಂಬರಿ, ಅದಕ್ಕೂ ಯಾವುದೋ ಒಂದು ಪ್ರತಿಷ್ಠಿತ ಪ್ರಶಸ್ತಿ ಬಂತು. ರಾಣಿ ಚೆನ್ನಭೈರಾದೇವಿ ಅದು ಒಂದು ಕೃತಿ, ನಾಟಕ ಎಲ್ಲ ಆಗೋಗಿದೆ ಅದು. ಸ್ವಪ್ನ ಸಾರಸ್ವತ ಅದು ಒಂದು, ಈ ಮೂರು ನೋಡಿ ಹೇಳ್ತಾ ಇದ್ದಾರೆ. ತೇಜೋ ತುಂಗಭದ್ರ ಅದರಲ್ಲೂ ಅದೇ ಕತೆ ಬರುತ್ತೆ, ರಾಣಿ ಚೆನ್ನಭೈರಾದೇವಿಲೂ ಅದೇ. ಸ್ವಪ್ನ ಸಾರಸ್ವತ ಕಾದಂಬರಿಗಳಲ್ಲಿ ಭಾರತಕ್ಕೆ ಬಂದ ವಿದೇಶಿಯರು ಎಸ್ಪೆಷಲಿ ಪೋರ್ಚುಗೀಸು ಗೋವಾ ಹೇಗೆ ಇಲ್ಲಿ ಕ್ರೌರ್ಯ ಮೆರೆದರು ಎಂಬ ಚಿತ್ರ ದೊರಕುತ್ತದೆ. ಆ ಎಲ್ಲ ಕೃತಿಕಾರರು ತಾವು ಅಧ್ಯಯನ ಮಾಡಿದ ಕೃತಿಯ ವಿವರ ಸಹ ನೀಡಿದ್ದಾರೆ. ಕಾಶ್ಮೀರದ ಹತ್ಯಾಕಾಂಡಕ್ಕೂ ಮೊದಲೇ, ಅಂದರೆ ಕಾಶ್ಮೀರದ ಹತ್ಯಾಕಾಂಡ ನಡೆದಿದ್ದು 1947ರ ನಂತರ 70 ವರ್ಷಗಳ ಅವಧಿಯಲ್ಲಿ, ಇದೇನು ಆರ್ಟಿಕಲ್ 370 ತೆಗೆಯೋಕ್ಕೂ ಮೊದಲೇ. ಆದರೆ ಇದು ಇನ್ನೂ 500 ವರ್ಷ ಹಿಂದೆಯೇ ಗೋವಾದಲ್ಲಿ ಇಲ್ಲಿನ ಮೂಲ ನಿವಾಸಿಗಳ ಮೇಲೆ ಎಷ್ಟೆಲ್ಲ ಬೀಭತ್ಸ ಹಿಂಸೆ ನಡೆದಿತ್ತು ಎಂಬುದು ಆಘಾತಕರ ಸಂಗತಿ. ಗೋಮಾಂತಕ ಒಂದು ಕಾದಂಬರಿಯಾಗದೆ ವಾಸ್ತವ ನೆಲೆಗಟ್ಟಿನಲ್ಲಿ ದೌರ್ಜನ್ಯದ ಕಥನವನ್ನು ನಮ್ಮ ಮುಂದೆ ತೆರೆದಿಡುತ್ತದೆ. ಇತಿಹಾಸದ ಯಾವುದೋ ಒಂದು ಕಾಲಘಟ್ಟದಲ್ಲಿ ಆಗಿ ಹೋದ ಸಂಗತಿ ಈಗ ಕಟ್ಟಿಕೊಂಡು ಆಗಬೇಕಾಗಿದ್ದಾದರೂ ಏನು? ತುಂಬ ಜನ ಕೇಳ್ತಾರೆ. ಭೈರಪ್ಪ ಆವರಣ ಬರೆದಾಗಲೂ ಕೇಳಿದ್ರು, ಅದೆಲ್ಲ ಕಟ್ಕೊಂಡೇನು ಅಂಥೇಳಿ. ಆವರಣದ ಒಂದು ಪಾತ್ರವೇ ಅದನ್ನು ಕೇಳುತ್ತೆ. ಆ ಪ್ರೊಫೆಸರ್ ಬರ್ತಾರೆ ಅದರಲ್ಲೊಬ್ಬರು, ಆನಂತಮೂರ್ತಿಯವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಬರೆದ ಪಾತ್ರ ಅದು. ಆಗು ಹೋಗಿರೋ ಸಂಗತಿ ತಿಳ್ಕೊಳ್ಬೇಕಾಗಿ ಏನು ಅಂತ. ಹಾಗಾದ್ರೆ ಇತಿಹಾಸ ಯಾಕೆ ಓದಬೇಕು? ಸಮಾಜದ ಸ್ವಾಸ್ಥ್ಯ ಕೆಡಿಸುವ ಇಂತಹ ಬರವಣಿಗೆ ಬೇಕೇ ಎಂಬ ವಾದ ಹೂಡುವವರು ಇದ್ದಾರೆ. ಅದಕ್ಕಾಗಿಯೇ ಇತಿಹಾಸದ ಅಸಂಖ್ಯಾತ ಕರಾಳ ಅಧ್ಯಾಯವನ್ನು ಹುಗಿದಿಡುವ ಕೆಲಸ, ಅಂದರೆ ಏನೇನು ಕೆಟ್ಟದಾಗೋಗಿದೆಯೋ ಅದನ್ನೆಲ್ಲ ಮುಚ್ಚಿಬಿಡೋದು. ಸ್ವಾತಂತ್ರ್ಯ ಬಂದಾಗಿನಿಂದ ನಡೆದಿದೆ, ನಾವು ಮಾತ್ರ ಮಾಡಿದ್ರೆ ಸಾಕಾ, ಅದನ್ನು ಬೇರೆಯವರು ಮಾಡಬೇಕಲ್ವೇ ಅನ್ನೋ ಪ್ರಶ್ನೆಯನ್ನು ನಾನು ವೈಯಕ್ತಿಕವಾಗಿ ಕೇಳ್ತೀನಿ, ಯಾರ ಹೆಸರನ್ನು ಹೇಳ್ದೆಲೆ, to be on the safer side. ಸಮಾಜದಲ್ಲಿ ಬಂಧುತ್ವ, ಸಹೋದರತ್ವ, ಪರಸ್ಪರ ಪ್ರೀತಿ, ವಿಶ್ವಾಸ ವರ್ಧಿಸುವ ಹೆಸರಲ್ಲಿ ಸತ್ಯವನ್ನೇ ಹೂತು ಹಾಕಲಾಗಿತ್ತು. ಇದು ನಮ್ಮ ಭವಿಷ್ಯವನ್ನು ಹಾಳು ಮಾಡುವ ತಂತ್ರವೇನೋ ಅನಿಸದಿರುವುದಿಲ್ಲ. ಅಂದರೆ ಇದುವರೆಗೆ ಬಾಯಿ ಮುಚ್ಕೊಂಡಿದ್ರಲ್ಲ, ಇನ್ನು ಮುಂದಕ್ಕೂ ಬಾಯಿ ಮುಚ್ಕೊಂಡಿರಿ, ಹೀಗೆ ಮಾಡ್ತಾನೆ ಇರ್ತೀವಿ ನಾವು ಅನ್ನುವ ಸಂದೇಶವನ್ನು ಕೊಡ್ತದೆ ಅಂತ, ಅದೊಂದು ತಂತ್ರ ಅಂತ. ಜಾಗೃತಗೊಳ್ಳಬೇಕಾದ ಸಮಾಜವನ್ನು ಬಣ್ಣದ ಸಿದ್ಧಾಂತದಿಂದ ಶಾಶ್ವತ ನಿದ್ರೆಗೆ ದೂಡುವ ಹುನ್ನಾರದ ವಿರುದ್ಧದ ಪ್ರತಿಭಟನೆಯಾಗೂ ಇಂತಹ ಕೃತಿಗಳು ಮುಖ್ಯವಾಗುತ್ತವೆ. ಅದಕ್ಕೆ ಇಂತಹ ಕೃತಿಗಳು ಯಾಕೆ ಮುಖ್ಯ ಆಗ್ತವೆ? ಭೈರಪ್ಪನವರ ಆವರಣನೂ ಸೇರಿಸ್ದಾಗೆ ಅಲ್ಲೂ ಅದೇ ಕಥೆ ಇರೋದ್ರಿಂದ ಬಿಲ್ಲ ಇದು ಬ್ರಿಟಿಷ್ ಮತ್ತು ಪೋರ್ಚುಗೀಸ್ ಹೇಳಿದ ಪೂರ್ತಿ ಆವರಣ ಮುಸ್ಲಿಂ ದಾಳಿದು. ಚಾಂದ್ರಾಮ ಇದ್ರ ಕಥೆ ಹೇಳ್ತಾ ಇದ್ದಾರೆ. ಮತಾಂತರಗೊಂಡು ಮಲ್ಲಿಕಾಫರ್ ಆಗ್ತಾನೆ. ಗೋಮಾಂತಕದ ಎಲ್ಲ ಪ್ರಾಚೀನ ಗುಡಿ ಗೋಪುರಗಳನ್ನು ಧ್ವಂಸ ಮಾಡಿ ಭಾರತದ ಸಾಂಸ್ಕೃತಿಕ ಸಂಪತ್ತನ್ನು ನಾಶ ಮಾಡುವ ಪ್ರಯತ್ನ ಮಾಡಿದ ಅಸಹಾಯ ಸಮೂಹವೊಂದು ಏನೆಲ್ಲ ದುರಾಚಾರಕ್ಕೆ ಒಳಗಾಗಬೇಕಾಯಿತು ಎಂದು ನೆನೆಸಿಕೊಂಡಾಗ ವ್ಯಥೆ ಆಗದಿರದು. ಇದು ಪುನರಾವರ್ತಿತ ಆಗಬಾರದು ಎಂದರೆ ಸಮಾಜ ಎಚ್ಚರಗೊಳ್ಳಬೇಕು. ಅದಕ್ಕಾಗಿಯೇ ಹಿಂದೇನಾಗಿತ್ತು ಎಂಬ ಸತ್ಯದ ಅರಿವಾಗಬೇಕು. ಈ ಕೃತಿ ಅಂಥ ಅತ್ಯಗತ್ಯ ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಲು ನೆರವಾಗುತ್ತದೆ. ನಮ್ಮ ಪ್ರತಿ ಊರುಗಳಲ್ಲೂ ವ್ಯಾಪಾರ, ಕೃಷಿ ಮಾಡಿಕೊಂಡು ಸಮಾಜದೊಂದಿಗೆ ಸಮ್ಮಿಳಿತವಾಗಿ ಬದುಕುತ್ತಿರುವ ಕೊಂಕಣಸ್ಥರು, ಕೊಂಕಣಿ ಭಾಷೆ ಮಾತಾಡ್ತಾರೆ, ಅದಕ್ಕಾಗಿ ತಮ್ಮ ಮೂಲ ಧರ್ಮಾಚರಣೆ ಅಸಾಧ್ಯವಾದಾಗ ಸುಲಭವಾಗಿ ಮತಾಂತರಗೊಂಡು ಎಲ್ಲ ಸಂಕಟದಿಂದ ಪಾರಾಗುವ ಅವಕಾಶ ಬಿಟ್ಟು ದೌರ್ಜನ್ಯದಲ್ಲಿ ನೊಂದು ಬೆಂದು ಅಳಿದುಳಿದವರು ಉಟ್ಟಬಟ್ಟೆಯಲ್ಲೇ ಪಲಾಯನ ಬಂದು ಕಂಡು ಕೇಳರಿಯದ ಊರಲ್ಲಿ, ಈ ಕಡೆ ದಕ್ಷಿಣದ ಕಡೆಗೆ ಬರ್ತಾರೆ, ಕರ್ನಾಟಕದ ಕಡೆಗೆ ಊರಲ್ಲಿ ಹರಿದು ಹಂಚಿ ಹೋಗಿ ಹೊಸದಾಗಿ ಬದುಕು ಕಟ್ಟಿದ್ದರ ಪ್ರೇರಣಾದಾಯಕ ಕಥನ ಅರಿವಾಗಬೇಕಾದರೆ ಅವರು ಎದುರಿಸಿದ ಕ್ರೌರ್ಯದ ಅನಾವರಣ ಆಗಬೇಕು. ಗೋಮಾಂತಕ ಎನ್ನುವ ಪುಸ್ತಕ ಆ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದೆ. ಗೋವಾ ಸನಾತನಿಗಳ ಮೇಲೆ 1310ರಿಂದ, ಅಂದರೆ 14ನೇ ಶತಮಾನ, 1510ರವರೆಗೆ ಮುಸ್ಲಿಂ ದಾಳಿಕೋರರು, ಇವರಿಗಿಂತ ಪೋರ್ಚುಗೀಸ್ಗಿಂತ ಮುಂಚೆ ದಾಳಿಕೋರರು ದೌರ್ಜನ್ಯ ಮೆರೆದರೆ, ಮುಂದಿನ ಸರದಿ ಪೋರ್ಚುಗೀಸರದ್ದು. ಭಾರತಕ್ಕೆ ಬಂದ ಯಾರನ್ನೂ ಧರ್ಮಾಧಾರಿತ ದೃಷ್ಟಿಯಿಂದ ನೋಡದೆ ಮನುಷ್ಯರಾಗೇ ಕಂಡು ಅವರ ಆಚಾರ ವಿಚಾರಗಳಿಗೆ ಗೌರವ ನೀಡಿದ ನಮಗೆ ಪ್ರತಿಯಾಗಿ ಏನು ದೊರಕಿತು ಎಂದು ನೆನೆಸಿಕೊಂಡರೆ ಮೈಯುರಿಯುತ್ತದೆ. ಅತಿಥಿ ದೇವೋಭವ ಎಂದುಕೊಂಡ ಜನಾಂಗವೊಂದು ರಾಕ್ಷಸರ ಅಟ್ಟಹಾಸದಲ್ಲಿ ಹೇಗೆ ನಲುಗಿತು ಎಂಬುದು ಸದಾಕಾಲವೂ ನೋವು ಕೊಡುವ ಸಂಗತಿ. ಕದಂಬರ ಆಳ್ವಿಕೆಯಲ್ಲಿದ್ದ ಗೋವಾ, ಕದಂಬರು ಮಯೂರವರ್ಮ ಇದ್ನಲ್ಲ ಆ ವಂಶ, ಅದಕ್ಕೆ ಅಲ್ಲಿವರೆಗೂ ಕನ್ನಡ ಇತ್ತು ಅಂತ ಹೇಳೋದು. ಕದಂಬರ ಆಳ್ವಿಕೆಯಲ್ಲಿದ್ದ ಗೋವಾ 1249ರಿಂದ ಅಲಾವುದ್ದೀನ್ ಖಿಲ್ಜಿ ದಾಳಿಗೆ ತುತ್ತಾಗುವುದರೊಂದಿಗೆ ಕರಾಳ ಇತಿಹಾಸವೊಂದು ಆರಂಭವಾಯಿತು. 1310ರ ಮಲ್ಲಿಕಾಫರನ ದಾಳಿಯಂತೂ ಕೊಲೆ, ಸುಲಿಗೆ, ಅತ್ಯಾಚಾರ, ಅಪಹರಣ, ಲೂಟಿ, ಮತಾಂತರ ಇದರ ಬೀಭತ್ಸ ಕಾಂಡವೇ ಸರಿ. ವಿಜಯನಗರ ಸಾಮ್ರಾಜ್ಯ ತನ್ನ ಸೈನ್ಯ ಕಳಿಸಿ ಈ ದೌರ್ಜನ್ಯಕ್ಕೆ ಅಂತ್ಯ ಹಾಡಿದರು. ಆದರೂ 1472ರಲ್ಲಿ ಬಹುಮನಿ ಸುಲ್ತಾನನ ಸೈನ್ಯವು ಗೋಮಾಂತಕವನ್ನು ಪುನಃ ವಶ ಮಾಡಿಕೊಂಡು ದೌರ್ಜನ್ಯದ ಹೊಸ ಅಧ್ಯಾಯವನ್ನು ಆರಂಭಿಸಿತು. ಗೋವಾ ಒಂದು ಪ್ರಮುಖ ಬಂದರಾಗಿ ಸಮುದ್ರ ದಡದಲ್ಲಿದೆಯಲ್ಲ, ವಿದೇಶಿ ವ್ಯಾಪಾರ ಕೇಂದ್ರ ಆಗಿದ್ದು ದಾಳಿಕೋರರು ಅದನ್ನೇ ಗುರಿ ಮಾಡಲು ಕಾರಣವಾಯಿತು. 1510ರಲ್ಲಿ ಅಲ್ಬುಕರ್ಕ್ ಆದಿಲ್ ಶಾನನ್ನು ಸೋಲಿಸಿ ತನ್ನ ವಶ ಮಾಡಿಕೊಂಡ. ಅಲ್ಬುಕರ್ಕ್ ಅನ್ನುವವನು ಆದಿಲ್ ಶಾನ ಸೋಲಿಸ್ತಾ ಅಂತ. ಮುಂದಿನ 451 ವರ್ಷ ಅಂದರೆ 1347ರವರೆಗೂ ಇನ್ನೂ ಒಂದೆರಡು ವರ್ಷ ಇದ್ದರು ಅನಿಸುತ್ತೆ. ಪೋರ್ಚುಗೀಸರು ಗೋವಾವನ್ನು ಆಳಿದರು. ಮೂಲ ಸಂಸ್ಕೃತಿಯನ್ನು ತಮ್ಮೆಲ್ಲ ಶಕ್ತಿ ಬಳಸಿ ನಾಶ ಮಾಡಿದರು. ಗೋವಾವನ್ನು ಮುಸ್ಲಿಂ ಮುಕ್ತ ಮಾಡಿದ ಪೋರ್ಚುಗೀಸರು ಕಡೆಗೆ ಸನಾತನಿಗಳನ್ನು ಸರ್ವನಾಶ ಮಾಡಿದರು. ಬದುಕಬೇಕಾದರೆ ಕ್ರಿಸ್ತರಾಗಲೇಬೇಕು ಎಂಬ ಸ್ಥಿತಿ ಅಲ್ಲಿ ನಿರ್ಮಾಣ ಆಗುವ ಹಂತದಲ್ಲಿ ಏನೆಲ್ಲ ದೌರ್ಜನ್ಯ ನಡೆಯಿತು. ಆಗ ಸನಾತನಿಗಳಿಗೆ ನೀಡುತ್ತಿದ್ದ ಶಿಕ್ಷೆ ಅದೆಂಥದ್ದು, ಜಗತ್ತು ಕಂಡು ಕೇಳರಿಯದ ಇನ್ಕ್ವಿಸಿಷನ್ ಅಂತ ಹಿಟ್ಲರ್ ಮಾಡೋದ್ನಲ್ಲ ಅದೊಂದು ಕಾಣುತ್ತೆ. ಹಿಂಸಾಚಾರ ಹೇಗಿತ್ತು ಎಂಬೆಲ್ಲ ಸಚಿತ್ರ ವಿವರಗಳು ಈ ಕೃತಿಯಲ್ಲಿವೆ. ನಮ್ಮ ಮಂದಿರಗಳ ಸ್ಥಿತಿ ಏನಾಯಿತು, ನಮ್ಮ ಜನ ಏನೆಲ್ಲ ಹಿಂಸಾಚಾರಕ್ಕೆ ತುತ್ತಾದರು, ನಮ್ಮ ಧರ್ಮಗ್ರಂಥಗಳ ಕಥೆ ಏನಾಯಿತು, ಮತಾಂಧತೆ ಮನುಷ್ಯನನ್ನು ಹೇಗೆ ರಾಕ್ಷಸರನ್ನಾಗಿ ಮಾಡಿತು ಎಂಬೆಲ್ಲ ಸಂಗತಿಯನ್ನು ಗೋಮಾಂತಕ ಕಟ್ಟಿಕೊಟ್ಟಿದೆ. ಒಂದು ಇತಿಹಾಸದ ಕರಾಳ ಅಧ್ಯಾಯ ಅರಿಯಲು ಈ ಕೃತಿಯ ಓದು ನೆರವಾಗುತ್ತದೆ. ನರಹಂತಕರ ಚರಿತ್ರೆಯನ್ನು ಇಂದಿನ ಪೀಳಿಗೆ ಅರಿಯಬೇಕು. ಪೀಳಿಗೆ ಅಂದರೆ ಏನು ಗೊತ್ತಾಯ್ತಲ್ಲ, ಹಾಂ, ಸ್ಕೂಲ್ಗಳಲ್ಲಿ ಹೇಳ್ಕೊಡ್ಬೇಕಂತ ಹೇಳ್ಕೊಟ್ಬಿಟ್ಟು ಅದನ್ನು ನೀವು ಮಾಡಿ ಅಂತಲ್ಲ, ಮಾಡಬೇಡಿ ಅಂತ. ಎಲ್ಲ ಧರ್ಮ ಶಾಂತಿಯನ್ನು, ಎಲ್ಲ ಧರ್ಮಗಳೂ ಶಾಂತಿಯನ್ನೇ ಬೋಧಿಸುತ್ತವೆ ಎಂಬ ಪ್ರಮೇಯಿಂದ ನಮ್ಮ ಮಕ್ಕಳನ್ನು ಹೊರತರಬೇಕು. ನಮ್ಮನ್ನು, ನಮ್ಮ ಆಚರಣೆ, ಧರ್ಮವನ್ನು, ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕಾದರೆ ಇಂತಹ ತಿಳಿವು ಅತ್ಯಗತ್ಯವಾಗಿದೆ ಅಂಥೇಳಿ ಇದು ಈ ಪುಸ್ತಕದ ವಿಮರ್ಶೆ ಇಲ್ಲಿಗೆ ಮುಗಿಯುತ್ತೆ. ನಾನು ಹೇಳಿದೆ ಸ್ವಪ್ನ ಸಾರಸ್ವತದ ಕಥೆಯನ್ನು ಹೇಳೋದಕ್ಕೆ ಇದೊಂಥರ ಪೀಠಿಕೆ ಆಗಿ ಕೆಲಸ ಮಾಡುತ್ತೆ ಅಂತ. ನಾನು ಸ್ವಪ್ನ ಸಾರಸ್ವತವನ್ನು ಮೊದಲು ಹಳ್ಳ ಬಂತು ಹಳ್ಳ ಕೊಂಡ್ಕೊಂಬಿಟ್ಟೆ ಎರಡನ್ನೂ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರೋದನ್ನು ಓದಬೇಕು, ನಾವು ತರಗತಿಗಳಲ್ಲೋ ಭಾಷಣಗಳಲ್ಲೋ ಮಾತಾಡಬೇಕಾಗತ್ತೆ ಅಂತ. ಹಳ್ಳ ಬಂತು ಹಳ್ಳ ಓದಿಸ್ಕೊಳ್ಳಿಲ್ಲ. ಏನೋ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಿದ್ದು, ಅದು ಅಲ್ಲೊಂದು ಜನಾಂಗ ಇದೆಯಲ್ಲ ಮರಾಠಿಗಳು ಅಂತ, ಅವ್ರದ್ದು ಏನೋ ವೇಷಭೂಷಣ, ಅಣ್ಣ ತಮ್ಮ ಇಬ್ಬರು ಬಂದಲ್ಲಿ ಸೇರ್ಕೋತಾರೆ ಇತ್ಯಾದಿ. ನಂಗೆ ಓದೋಕ್ಕಾಗಲಿಲ್ಲ, ಹೆಚ್ಚು ಕಮ್ಮಿ ಗ್ರಹಿಸಿದೆ ಅಷ್ಟೇ ಮಾತಾಡಬೇಕು ಅಂತ. ಆದರೆ ಸ್ವಪ್ನ ಸಾರಸ್ವತ ಮಾತ್ರ ತುಂಬ ಚೆನ್ನಾಗಿ ಓದಿಸ್ಕೊಂತು. ಆದರೆ 500 ಪುಟ ಓದಬೇಕಂದ್ರೆ ನಮ್ಗೆ ಸ್ವಲ್ಪ ಬದ್ಧತೆಯೂ ಬೇಕಾಗುತ್ತೆ. ಪೋರ್ಚುಗೀಸರು ಬಂದು ಗೋವಾನ ವಶಪಡಿಸ್ಕೊಂಡ್ಮೇಲೆ ಅಲ್ಲಿದ್ದಿದ್ದು ಸಾರಸ್ವತ ಬ್ರಾಹ್ಮಣರು, ಅವ್ರ ಭಾಷೆ ಕೊಂಕಣಿ. ಕ್ರಮೇಣ ಒಂದು ಊರಿನ ಚಿತ್ರವನ್ನು ಕೊಡ್ತಾರೆ, ಅದನ್ನು ಇಡೀ ಗೋವಾಗೆ ನಾವು ಅನ್ವಯಿಸ್ಬೋದು. ಗೋವಾ ಡಮನ್ ಡಯು ಅಂತೆಲ್ಲ ನಾವು ಚರಿತ್ರೆ ಓದುವಾಗ ಓದ್ತಾ ಇದ್ವಿ. ಅವ್ರೇನು ಮಾಡಿದ್ರಂದರೆ ದೇವಾಲಯಗಳ ನಾಶ. ಇಲ್ಲೂ ಕೂಡ ಔರಂಗಜೇಬ ಇದು ಕಾಶಿ ವಿಶ್ವನಾಥ ಮಂದಿರವನ್ನು ನಾಶಪಡಿಸಿದ್ದನ್ನು ಭೈರಪ್ಪ ಆವರಣದಲ್ಲಿ ಬರೀತಾರೆ. ಹಾಗೇನೆ ಅದೇ ರೀತಿಯಲ್ಲಿಯೇ ಮುಸ್ಲಿಮರು ಬೇರೆ ಅಲ್ಲ, ಕ್ರೈಸ್ತರು ಬೇರೆ ಅಲ್ಲ. ಅನ್ಯ ಧರ್ಮವನ್ನು ನಾಶ ಮಾಡಿ ತಮ್ಮ ಆಳ್ವಿಕೆಯನ್ನು ಹೇರುವ ಮನೋಭಾವದಲ್ಲಿ ಅವರಿಬ್ಬರು ಸ್ವಲ್ಪನೂ ಬೇರೆ ಅಲ್ಲ, ಒಂದೇ.
ಹಾಗೆ ಹಿಂದೂಗಳು ಬೇರೆ ಯಾವ ದೇಶವನ್ನಾದರೂ ಹೋಗಿ ಅಲ್ಲಿರುವ ದೇವಾಲಯಗಳನ್ನು ನಾಶ ಮಾಡಿ ಅಲ್ಲಿ ಆಳ್ವಿಕೆ ಮಾಡಿದ್ದು, ವಶಪಡಿಸ್ಕೊಂಡಿದ್ದು ನಾವು ಚರಿತ್ರೆಯಲ್ಲೇ ಕೇಳಿಲ್ಲ. ಯಾಕೆಂದರೆ ಸಹಿಷ್ಣುಗಳು ಹಿಂದೂಗಳು ಯಾವಾಗಲೂ. ಆದ್ದರಿಂದ ಬೇರೆಯವರು ಬಂದು ಇಲ್ಲಿ ಏನು ಬೇಕಾದ್ರೂ ಮಾಡ್ತಾರೆ, ಮಾಡ್ತಾನೇ ಇದ್ದಾರೆ, ಮುಂದೂ ಮಾಡ್ತಾರೆ. ದೇವಾಲಯವನ್ನು ನಾಶ ಮಾಡುವ ಚಿತ್ರವನ್ನು ಕೊಡ್ತಾರೆ. ಆಗ ಅಲ್ಲಿರುವ ಜನ ಎಷ್ಟು ಸಂಕಟ ಪಡ್ತಾರೆ, ಅಳ್ತಾರೆ ಇತ್ಯಾದಿ. ಆಮೇಲೆ ಒಂದಷ್ಟು ಜನ ಬೆದರಿಕೆ ಒಡ್ಡಲಾಗುತ್ತೆ, ನೀವು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗದೆ ಹೋದರೆ ಕೊಂದು ಬಿಡ್ತೀವಿ. ಮುಸ್ಲಿಮರು ಕೊಂದೇ ಬಿಡ್ತಾರೆ, ಕೊಂದು ಬಿಡ್ತೀವಿ ಅಂತ ಹೇಳೋದೇನೂ ಇಲ್ಲ, ಕೊಂದೇ ಬಿಡೋದು. ಆಮೇಲೆ ಮತಾಂತರ ಹಾಗೂ ಒಂದು ಕುಟುಂಬದ ಚಿತ್ರ ಕೊಡ್ತಾರೆ. ಒಬ್ಬ ಹುಡುಗಿ ಇರ್ತಾಳೆ, ಲಂಗ ದಾವಣಿ ಹಾಕ್ಕೊಂಡು ತುಂಬ ಚೆನ್ನಾಗಿ ಓಡಾಡಿಕೊಂಡು ಚೆನ್ನಾಗಿ ಮಾತಾಡಿಕೊಂಡು. ಯಾವಾಗ ಬಲವಂತವಾಗಿ ಮತಾಂತರ ಆದರೂ ಅದರ ಮಾರನೇ ದಿವಸ ಚರ್ಚಿಗೆ ಹೋಗಬೇಕು ನೀವು, ಇಂಥದೇ ಬಟ್ಟೆ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಲಾಗುತ್ತೆ ಆ ಕುಟುಂಬಗಳಿಗೆ ಯಾರ್ಯಾರು ಮತಾಂತರ ಆದರೂ. ಅವಳು ಅಚ್ಚುಕಟ್ಟಾಗಿ ಗೌನ್ ಹಾಕ್ಕೊಂಡ್ಬಿಟ್ಟು ಕೂದಲನ್ನು ಬಿಚ್ಚಿಕೊಂಡು ಹಣೆ ಕುಂಕುಮ ಹಿಡ್ದೇಲೇನೆ, ಹಿಂದಿನ ದಿವಸ ಅವಳು ಹೇಗಿದ್ಲು ಅಂತ ಚಿತ್ರ ಈಗ ತಾನೇ ಹೇಳಿದ್ದೀನಿ, ಏನು ಶೋಕಿ ಮಾಡಿಕೊಂಡು ಓಲಾಡ್ಕೊಂಡು ಹೋಗ್ತಾಳೆ ಅಂತನೋ ಒಂದು ಚಿತ್ರ ಬರುತ್ತೆ. ಅದು ಸಿಂಬಾಲಿಕ್. ಅದು ಹಿಂದೂ ಧರ್ಮ ಅಥವಾ ಹಿಂದೂ ಧರ್ಮವನ್ನು ಪಾಲಿಸುವವರು ನಾನು ಬೇಕಷ್ಟು ಉದಾಹರಣೆಗಳನ್ನು ಕೊಡಬಲ್ಲೆ. ಕೆಲವನ್ನ ಮಾತಾಡೋದಕ್ಕೆ ನಾವು ಸ್ವಲ್ಪ ಸೆನ್ಸಾರ್ ಹಾಕಬೇಕಾಗತ್ತೆ, ಪಬ್ಲಿಕ್ ಸ್ಟೇಜಲ್ಲಿ ಮಾತಾಡ್ತಾ ಇರೋದ್ರಿಂದ. ಅದೊಂದು ಚಿತ್ರ ಕೊಡ್ತಾರೆ. ಆಮೇಲೆ ದೇವಾಲಯದ ಧ್ವಂಸದ್ದು ಒಂದು ಚಿತ್ರ ಕೊಡ್ತಾರೆ. ಅಲ್ಲೊಬ್ಬ ಇರ್ತಾರೆ, ಅವನ ಹೆಸರೇನೋ ಮರ್ತೆ, ಎಂಥದ್ದು ವಿಟ್ಟು ಪೈ ಅಂತವನು, ವಿಟ್ಟು ಪೈ ಅಂತವನು. ಅವನಿಗೆ ಎಷ್ಟು ಇವರು ಮತಾಂತರ ಎಲ್ಲರೂ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಎಷ್ಟು ಜನ ಬಗ್ತಾರೋ ಅಷ್ಟು ಬಗ್ಸೋದು, ಬಗ್ದೇ ಇರೋರನ್ನ ಇವತ್ತು ಬಿಟ್ಟು ನಾಳೆ ಬಗ್ಸೋದು, ಇದೆಲ್ಲ ತಂತ್ರಗಳು ಈಗಲೂ ನಡೀತಿದೆ ಈ ತಂತ್ರಗಳು ನಮ್ಮ ದೇಶದಲ್ಲಿ. 8,500 ರೂಪಾಯಿ ಬರುತ್ತೆ ಅಂತ ಹೇಳಿ ಓಟ್ ಹಾಕೋರು, ಅವ್ರಿಗೆ 5 ವರ್ಷದ ಭವಿಷ್ಯದ ಅರಿವಿರೋದಿಲ್ಲ. ಯಾಕೆಂದರೆ ಅವ್ರಿಗೆ ಯಾರಿಗೂ ವಿದ್ಯೆ ಕೊಟ್ಟಿಲ್ಲ, ಅರಿವು ಕೊಟ್ಟಿಲ್ಲ, ಸಾಮಾಜಿಕ ಜವಾಬ್ದಾರಿ ಕೊಟ್ಟಿಲ್ಲ. ಅವರು ವೋಟ್ ಬ್ಯಾಂಕ್ ಅಷ್ಟೆ, ಏನೂ ಇಲ್ಲ. ಅದೊಂದು ಯಂತ್ರ, ಅದು ಒಂದು ದೇವ್ರ ಫೋಟೋ ಮುಟ್ಸೋದು, ದುಡ್ಡು ಕೊಡೋದು, ಓಟ್ ಇಂಥ ಈ ಚಿಹ್ನೆ ಓಟ್ ಹಾಕು, ಇದೇ ನಡೀತಿರೋದು ನಮ್ಮ ದೇಶದಲ್ಲಿ. ಸ್ವಾತಂತ್ರ್ಯ ಬಂದಾಗಿಂದನೂ ಇದೇ ನಡೀತಿರೋದು, ಈಗಲೂ ಅದೇ ನಡೀತಾ ಇರೋದು. ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ, ಎಲ್ಲ ಅದೇ ಥರ, ಅದೇ ಮನೋಭಾವ ಆ ಥರ. ಈ ವಿಟ್ಟು ಎಲ್ಲಿ ಇವರು ಮತಾಂತರ ಆಗಿಲ್ಲ, ಈ ವಿಟ್ಟು ಪೈ ಕುಟುಂಬದವರು. ಇವನೇ ಹೀರೋ ಅಂದ್ಕೊಳ್ಳೋಣ ಸದ್ಯಕ್ಕೆ. ಅವನಿಗೆ ಎಷ್ಟು ಕೋಪ ಬರುತ್ತೆ ಅಂತಂದರೆ ಏನಾರು ಮಾಡಲೇಬೇಕು ಅವ್ರಿಗೆ. ನೋಡಿ, ನಾವು ಪ್ರತಿಯಾಗಿ ಏನಾರು ಮಾಡಬೇಕು ಅನ್ನೋ ಆವೇಶ ಹಿಂದೂಗಳಿಗೆ ಬಂದಿಲ್ಲದೆ ಏನಿಲ್ಲ. ನಮ್ಮ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ನ ಗಲ್ಗೆ ಹಾಕದಂಥ ಕೆಲಸ ಮಾಡಿದ್ದು ಅವರು. ಸ್ಯಾಂಡರ್ಸ್ನ ಕೊಂದರು, ಸ್ಕಾಟ್ನ ಕೊಂದರು, ಇದ್ದರು ಅಂತ ಇದ್ದರು, ಅದೇ ಸಾಲಿಗೆ ಸೇರ್ತಾರೆ ಇವನು. ಇವನು ಮಾಡೋದು ಆ ಥರ ಕೊಲೆಗಿಲೆ ಅಲ್ಲ, ಅದೆಲ್ಲ ಅದು ಗುಂಪುಗಳಲ್ಲಿ ಮಾಡೋದು ಬ್ರಿಟಿಷರ ವಿರುದ್ಧ, ಇವ್ರು ಮಾಡ್ತಾರೆ ಪೋರ್ಚುಗೀಸರ ವಿರುದ್ಧ. ವಿಟ್ಟು ಪೈ ಏನು ಯೋಚನೆ ಮಾಡ್ತಾನೆ ಅಂದರೆ, ಅಲ್ಲೊಬ್ಬ ಬ್ರಿಟಿಷ್ ಅಧಿಕಾರಿ ಇರ್ತಾನೆ ಆ ಊರಿನಲ್ಲಿ, ಅವನೇ ಮತಾಂತರ ಮಾಡ್ತಾರೋನು. ಅವನಿಗೊಬ್ಬ ತಂಗಿ ಇರ್ತಾಳೆ, ಅವಳ ಹೆಸರು ಅಲೀಸಾ ಅಂತ. ನನಗೆ ಆಶ್ಚರ್ಯ ಅನ್ನಿಸ್ತು, ಓದಿ ಎಷ್ಟು ವರ್ಷ ಆಗೋಯ್ತು, ನಾನು 10 ವರ್ಷನೇ ಆಯಿತು ಏನೋ, 10 ವರ್ಷದ ಮೇಲಾಗಿರಬೇಕು ಓದಿ. ಆದರೆ ಈ ಎರಡು ಹೆಸರುಗಳ ನೆನಪಿದೆಯಲ್ಲ ಅಂತ ಬೆಳಗಾವಿನಲ್ಲಿ ಭಾಷಣ ಮಾಡ್ತಾ ಯಾಕೋ ಶುರು ಮಾಡಿದೆ. ಅದೇ ಭೈರಪ್ಪ ಬಗ್ಗೆ ಮಾತಾಡ್ತಾಯಿದ್ದೆ, ಆವರಣ ಬಗ್ಗೆ ಮಾತಾಡ್ತಾ ಇದ್ನಲ್ಲ, ಆವಾಗ ಇದನ್ನು ಪರ್ಯಾಯವಾಗಿ ಹೇಳಬೇಕಾಗಿ ಬಂತು ಹೇಳಿದೆ. ಅಲ್ಲಿ ನನಗೆ ಹೆಸರು ನೆನಪಿರೋದು ನೋಡಿ ನನಗೆ ಆಶ್ಚರ್ಯ ಆಗ್ಬಿಡ್ತು, ಅಲೀಸಾ ಅಂತ. ಏನಾಗಿದೆ ಅಂದರೆ, ಆ ಬ್ರಿಟಿಷ್ ಅಧಿಕಾರಿ ತಂಗಿ ಇದ್ದಾಳಲ್ಲ, ಅವಳಿಗೆ 35 ವರ್ಷ ಆಗ್ಬಿಟ್ಟಿದೆ, ಮದುವೆ ಆಗಿಲ್ಲ. ನೋಡಿ, ಅವರಲ್ಲೂ ಇದೇ ಸಮಸ್ಯೆ, ಆ ಸಮಾಜದಲ್ಲೂ ಸರಿಯಾದ ಹುಡುಗ ಸಿಕ್ಕಿಲ್ಲ ಅಂತ ಮದುವೆ ಮಾಡದೆ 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 ಅವಳು ವಯಸ್ಸು ಆಗ್ಬಿಡ್ತು. ಯಾರೂ ಅವಳನ್ನು ಮದುವೆ ಆಗ್ತಾಯಿಲ್ಲ. ಮದುವೆ ಆಗ್ತಾಯಿಲ್ಲ ಅಂದರೆ ಕನ್ಯೆ ಬೇರೆ, ಅವಳು ಬೇರೆ ದೇಶಗಳಲ್ಲೆಲ್ಲ ಏನೇನೋ ತಪ್ಪು ತಿಳ್ಕೊಂಡಿರ್ತೀವಲ್ಲ ನಾವು ಸಾಮಾಜಿಕ ಕಟ್ಟುಪಾಡುಗಳ ಬಗ್ಗೆ, ಅದೆಲ್ಲ ತಪ್ಪು. ನಮ್ಮ ಥರನೇ ಕಟ್ಟುಪಾಡಿನ ಸಮಾಜ ಅಲ್ಲೂ ಇದೆ, ಎಸ್ಪೆಷಲಿ ಬ್ರಿಟನ್ನಲ್ಲಿ. ಅದರಿಂದ ಅವಳು ಅಲೀಸಾ ಇದ್ದಾಳಲ್ಲ, ಅವಳನ್ನು ಹಿಡ್ಕೊಂಡು ರೇಪ್ ಮಾಡಿಬಿಟ್ರೆ ನಮ್ಮ ಹುಡುಗಿರನ್ನೆಲ್ಲ ಕೆಡಿಸಿದ್ರಲ್ಲ ಇವರು, ನಮ್ಮ ದೇವಾಲಯಗಳನ್ನೆಲ್ಲ ಒಡೆದ್ರಲ್ಲ, ನಮ್ಮವ್ರನ್ನೆಲ್ಲ ಮತಾಂತರ ಮಾಡಿದ್ರಲ್ಲ, ಅದಕ್ಕೆ ಸರಿಯಾದ ಶಾಸ್ತಿ ಅಂತ ಹೋಗ್ತಾನೆ ಬ್ರಿಟಿಷ್ ಅಧಿಕಾರಿ ಮನೆಗೆ. ಅವನಿರಲ್ಲ, ಅಧಿಕಾರಿ ಮನೆಯಲ್ಲಿರಲ್ಲ, ಇವಳು ಒಬ್ಬಳೇ ಇರ್ತಾಳೆ, ಅಲೀಸಾ ಒಬ್ಬಳೇ ಇರ್ತಾಳೆ. ಬಿಟ್ಟು ಪೈ ಯಾರು ಅಂತಲೇ ಗೊತ್ತಿಲ್ಲ ಅವಳಿಗೆ. ಹೋದ, ಬಾಗಿಲು ಹಾಕ್ದ, ಅವಳನ್ನ ಹಿಡ್ಕೊಂಡು ಬಲವಂತವಾಗಿ ರೇಪ್ ಮಾಡಿಬಿಟ್ಟ. ಭಾಳ ಹೆಮ್ಮೆಯಿಂದ ಬಂದ ಮನೆಗೆ, ಸೇಡು ತೀರಿಸ್ಕೊಂಡೆ, ಸೇಡು ತೀರಿಸ್ಕೊಂಡೆ. ಅವಳು ಅಣ್ಣಂಗೆ ಹೇಳ್ತಾಳೆ ಗೋಳಾಡ್ಕೊಂಡು, ಅಯ್ಯೋ ಹೀಗಾಗೋಯ್ತು ಹಾಗಾಗೋಯ್ತು ಅಂತ. ಆವಾಗ ಅವನಿಗೆ ಬುದ್ಧಿ ಬರುತ್ತೆ, ಆವಾಗ ಓಹೋ ಹಿಂದೂಗಳು ಕೂಡ ಹೀಗ ಅಂತ ಈ ಥರ ಎಲ್ಲ ಕನಸು ಕಾಣ್ತಾನೆ ರಾತ್ರಿಯೆಲ್ಲ, ದೊಡ್ಡ ದಿಗ್ವಿಜಯ ಸಾಧಿಸಿದ ಹಾಗೆ. ನಾವು ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಆ ಮನೋಭಾವದಿಂದ ಕೂಡಿದ್ದವರಾದ್ರಿಂದಲೇ ಅವರು ಅಷ್ಟೊಂದು ಕರಿ ನೀರಿನ ಶಿಕ್ಷೆ, ಸಾವರ್ಕರ್ ಬಗ್ಗೆ ಆಗ್ಬೋದು. ನಮಗೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಹೆಚ್ಚು ಜ್ಞಾನವನ್ನು ಉಂಟು ಮಾಡೋ ಪ್ರಯತ್ನ ನಡೀತಾ ಇದೆ. ಈ ದೇಶದಲ್ಲಿ ನಿಜವಾಗ್ಲೂ ಏನು ನಡೀತು ಅನ್ನೋದು ಸ್ಕೂಲ್ಗಳಲ್ಲಿ ಹೇಳ್ಕೊಡದೇ ಇರುವಂತಹ ಪಾಠಗಳನ್ನು ಇದು ಹೇಳ್ಕೊಡುತ್ತೆ, ಆಯಿತಾ. ಮಾರನೇ ದಿವಸ ಅವನಿಗೆ ಅವಳನ್ನು ನೋಡಿ, ಅಲೀಸಾ ನೋಡಿಬಿಟ್ಟು ದಿಗ್ವಿಜಯದ ನಗೆ ನಕ್ಬಿಟ್ಟು ಬರಬೇಕು ಅಷ್ಟೇ, ಸೇಡು ಅಷ್ಟೇ, ಇನ್ನೇನಿಲ್ಲ ಅಂತಂದ್ಬಿಟ್ಟು ಹೋಗ್ತಾನೆ ಮಾರನೇ ದಿವಸ. ಆ ಮಾರನೇ ದಿವಸ ಹೋಗೋಕ್ಕಾಗಲಿಲ್ಲ ಅವನಿಗೆ. ಹೋಗ್ತಾನೆ, ಮನೆಯಲ್ಲಿ ಏನೋ ಕೆಲಸ ಹೇಳ್ಬಿಡ್ತಾರೆ, ಆಗಲಿಲ್ಲ. ಒಂದು ದಿವಸ ಗ್ಯಾಪ್ ಬಂದುಬಿಡುತ್ತೆ. ಅದರ ಮಾರನೇ ದಿವಸ ಹೋಗ್ತಾನೆ. ಬಾಗಿಲು ತೆಗೆದ ತಕ್ಷಣ ಅವಳೇ ಇರ್ತಾಳೆ. ಅವಳನ್ನು ಹೀಗೆ ನೋಡಿ ಅವಳು ಏನಂತಾಳೆ ಗೊತ್ತಾ, ಅಲೀಸಾ, ನಿನ್ನೆ ಇಡೀ ದಿನ ಕಾಯ್ತಾ ಇದ್ದೆ ನಿನಗೋಸ್ಕರ, ಯಾಕೆ ಬರಲಿಲ್ಲ ನೀನು, ಅಯ್ಯೋ ನನ್ನ ಕಷ್ಟ ನಾನು ಹೇಗೆ ಹೇಳಲಿ ಅಂತ ಅವನನ್ನು ತಬ್ಕೊಂಬಿಡ್ತಾಳೆ. ಹೋಯ್ತು, ಮುಗಿದೋಯ್ತು ಕತೆ. ಇದು ಬಾಂಗ್ಲಾದೇಶದ ಒಬ್ಬ ಲಜ್ಜಾ ಅನ್ನುವ ಕಾದಂಬರಿಯನ್ನು ಬರೆದವಳು, ಅವಳ ಹೆಸರು, ಅವಳ ಪುಸ್ತಕನೂ ಬ್ಯಾನ್ ಮಾಡಿ ಅವಳನ್ನು ದೇಶಾಂತರ ಕಳಿಸಲಾಗಿದೆ. ಅವಳು ಇದೇ ಥರ ಸನ್ನಿವೇಶವನ್ನು ತರ್ತಾಳೆ. ಅದೇ ಶ್ರೇಷ್ಠ ಕೃತಿಗಳಲ್ಲಿ ಒಂದೇ ರೀತಿಯ ಮನುಷ್ಯನ ಮನೋಭಾವವನ್ನು ಬರುತ್ತೆ. ಇವನಿಗೆ ದಿಗ್ಭ್ರಮೆ ಆಗಿಬಿಡುತ್ತೆ. ಅಲ್ಲ, ನಾನು ಇವಳನ್ನು ರೇಪ್ ಮಾಡಿ ಸೇಡು ತೀರಿಸ್ಕೊಂಡೆ ಅಂತ ನಾನು ಅಂದ್ಕೊಂಡ್ರೆ ಇವಳು ನನ್ನನ್ನು ಲವ್ ಮಾಡಿಬಿಟ್ಟಿದ್ದಾಳಲ್ಲ, ಮತ್ತಿದು ರೇಪ್ ಹೇಗಾಗತ್ತೆ ಅಲ್ವೇ?
ಇವನಿಗೂ ಅವಳ ಮೇಲೆ ಪ್ರೀತಿ ಕನಿಕರ ಎಲ್ಲ ಉಕ್ಕಿ ಬಂದುಬಿಡುತ್ತೆ. ಆಮೇಲೆ ಏನು ಅವರಿಬ್ಬರು ಅಯ್ಯೋ ಅಯ್ಯೋ ಬೀದಿ ಬೀದಿಗಳಲ್ಲಿ ಎಲ್ಲೆಲ್ಲಿ ಸಾಯಂಕಾಲ ಪಾರ್ಕು ಎಲ್ಲ ಕಡೆ ತುಂಬಾ ಓಡಾಡ್ತಾರೆ, ತುಂಬಾ ರಮಿಸ್ತಾರೆ. ಆ ಬ್ರಿಟಿಷ್ ಅಧಿಕಾರಿ ಗೊತ್ತಾದಾಗ ಅವನು ತಂಗಿನ ಲಂಡನ್ಗೆ ವಾಪಸ್ ಕಳಿಸ್ಬಿಡ್ತಾನೆ. ಅಷ್ಟೇ ಅವನು ಮಾಡಿದ್ದ. ಈಗ ನಾವು ಹೇಳ್ತಾ ಇರೋ ಸನ್ನಿವೇಶವನ್ನು ನಾವು ಒಂದು ಸಿಂಬಲಾಗಿ ತೊಗೊಂಡ್ರೆ, ಸಿಂಬಲಾಗೇ ಬಳಸಿರೋದು ಅದಕ್ಕೆ ಹೇಳಿದ್ದು ಶ್ರೇಷ್ಠ ಕೃತಿಗಳಲ್ಲಿ ಇಂಥವು ಬರ್ತವೆ ಅಂತ ನಾನು ಯಾಕೆ ಆ ಕಡೆ ಈ ಕಡೆ ಹೋದೆ ಅಂದರೆ, ಈ ಸಿಂಬಲ್ ಇದೆಯಲ್ಲ ಅದು ಏನು ರೆಪ್ರೆಸೆಂಟ್ ಮಾಡುತ್ತೆ? ಮಾನವತ್ವವೇ ಶ್ರೇಷ್ಠ, ಮಾನವೀಯ ಭಾವನೆಗಳೇ ಶ್ರೇಷ್ಠ, ಮಾನವೀಯ ಭಾವನೆಗಳು ಇರಬೇಕು, ಅದೇ ಗೆಲ್ಲೋದು ಅಂತನ್ನೋದನ್ನು ಎತ್ತಿ ಹಿಡಿಯುವ ಒಂದು ತಂತ್ರ ಇದು. ಸರಿ, ಅದಾಯಿತು ಬಿಡಿ. ಬಿಟ್ಟು ಪೈ ಅವಳು ಹೊರಟೋದ್ಮೇಲೆ ಇನ್ನೇನು ಮಾಡ್ತಾನೆ? ಅವ್ರ ಕುಟುಂಬ ಇದೆಯಲ್ಲ ಈ ತೀರ್ಮಾನ ಮಾಡುತ್ತೆ, ಇಲ್ಲೇ ಇದ್ದರೆ ನಮಗೆ ತುಂಬ ಕಷ್ಟ, ನಾವು ಹೊರಟು ಬಿಡೋಣ ಇಲ್ಲಿಂದ ಅಂಥೇಳಿ. ಹೊರಟುಬಿಟ್ರೆ ಯಾವ ಕಡೆ ಹೋಗಬೇಕು? ದಕ್ಷಿಣದ ಕಡೆಗೆ ಬರಬೇಕು. ದಕ್ಷಿಣ ಕಡೆಗೆ ಬಂದರೆ ಏನಾಗುತ್ತೆ? ಗೋವಾದಿಂದ ಹೊರಟ್ರೆ ಮೊದಲು ಮಹಾರಾಷ್ಟ್ರ ಬರುತ್ತೆ, ಆಮೇಲೆ ಕರ್ನಾಟಕ ಬಂದುಬಿಡುತ್ತೆ. ಎಲ್ಲಿ ಬರಬೇಕು? ಕರಾವಳಿ ತೀರದಲ್ಲೇ ಬರಬೇಕು. ನದಿ ಸಮುದ್ರದ ದಂಡೆನಲ್ಲಿ ಕರಾವಳಿ ಅನ್ನೋದು. ಅಲ್ಲಿ ಬಂದಾಗ ಕೆಳದಿ ಉಳಿದಾಳಲ್ಲ, ಮೆಣಸಿನ ರಾಣಿ ಅಂತ ಹೇಳಿ, ರಾಣಿ ಚೆನ್ನಭೈರಾದೇವಿ ಅತ್ತೆ, ಅವಳ ನಂತರ ಸೊಸೆ ಎಲ್ಲ ಅದನ್ನು ಆಳಿದವರು. ಕರಾವಳಿಯ ಆ ಕರ್ನಾಟಕದ ಕರಾವಳಿಯ ಆ ಭಾಗವನ್ನು ಆಳಿದವರು. ಆಮೇಲೆ ಕೆಳದಿ, ಬೆಳವಡಿ ಮಲ್ಲಮ್ಮ ಎಲ್ಲ ಆ ಪರಂಪರೆಯಲ್ಲಿ ಬಂದವರೇ. ಕರಿಮೆಣಸಿನ ರಾಣಿ ಅಂತ ಕರೀತಾರೆ, ಯಾಕೆಂದರೆ ಮೆಣಸು ಬೆಳೆಯೋದಕ್ಕೆ ತುಂಬ ಹೆಸರುವಾಸಿಯಾದ್ದು. ಮತ್ತು ಮೆಣಸು, ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಇದನ್ನೆಲ್ಲ ಬ್ರಿಟಿಷರು ತುಂಬ ಇಷ್ಟಪಡ್ತಾರೆ, ರುಚಿ. ಅದಕ್ಕಾಗಿ ಇಲ್ಲಿಂದ ಸಾಗಿಸ್ತಾರೆ ಅವರು. ಇದನ್ನು ತೇಜೋ ತುಂಗಭದ್ರದಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಅದಕ್ಕೆ ಅದರ ರೆಫರೆನ್ಸ್ ಕೊಟ್ಟಿದ್ದು. ಆವರಣ ನಾನು ಸೇರಿಸ್ದೆ ಭೈರಪ್ಪನವ್ರದ್ದು. ಬರ್ತಾರೆ. ಆಗ ದೋಣಿನಲ್ಲಿ ಕೂತು ಎಲ್ಲಿ ಪೋರ್ಚುಗೀಸರು ತಮ್ಮನ್ನು ಬೆನ್ನಟ್ಟಿ ಬರ್ತಾಯಿದ್ದಾರೋ, ಅಲ್ಲಿ ಇಲ್ಲಿ ಉಸ್ಕೊಂಡಿದ್ದಾರೋ, ಗೂಢಚಾರರಿದ್ದಾರೋ, ಯಾರು ನಮ್ಮನ್ನು ಕೊಲ್ಲಕ್ಕೆ ಬರ್ತಾರೋ, ಆಮೇಲೆ ಈ ರಾಣಿ ಕಡೆ ಸೈನಿಕರಿದ್ದಾರಲ್ಲ ಅವರು ಯಾರೋ ಶತ್ರುಗಳು ಅಂತ ತಪ್ಪು ತಿಳ್ಕೊಂಡು ಕೊಲ್ಬೋದು ಅಂತ ಹೇಳಿ ಭಯದಲ್ಲಿ ದೋಣಿ ಕೂತ್ಕೊಂಡು ನದಿ ದಾಟುವ ದೃಶ್ಯ ಇದೆಯಲ್ಲ, ರೋಮಾಂಚನ ಹುಟ್ಟಿಸುತ್ತೆ. ಜೀವ ಭಯ, ಜೀವ ಭಯ. ಅದರಲ್ಲಿ ಒಬ್ಬ ಗರ್ಭಿಣಿ ಹೆಂಗಸು, ಅವಳಿಗೆ ಹೆರಿಗೆ ಟೈಮ್ ಬಂದ್ಬಿಟ್ಟಿದೆ, ಅವಳ ಗಂಡ ಕಾಡಲ್ಲಿ ನಡ್ಕೊಂಡು ಹೋಗ್ತಿರೋದು, ಅವಳಿಗಲ್ಲೇ ಹೆರಿಗೆ ಆಗೋದು, ಆಮೇಲೆ ತಿನ್ನಕ್ಕೆ ಗತಿ ಇಲ್ಲದೆ ಅವರೆಲ್ಲ ಎಷ್ಟು ಕಷ್ಟಪಡೋದು, ಇವೆಲ್ಲ ಭಾಳ ಕರುಣಾ ಮನೋವೇದಕವಾದಂತಹ ದೃಶ್ಯಗಳು ಉದ್ದಕ್ಕೂ ಇವೆ. ಆಮೇಲೆ ರಾಣಿ ಚೆನ್ನಭೈರಾದೇವಿ ಇವರಿಗೆ ಆಶ್ರಯ ಕೊಡ್ತಾಳೆ, ಅವರಲ್ಲೇ ನೆಲೆಸ್ತಾರೆ. ಸಾರಸ್ವತ ಬ್ರಾಹ್ಮಣರು ಅಂತ ಈಗಲೂ ಕೂಡ ಕರ್ನಾಟಕದಲ್ಲೂ ಒಂದು ಜನಾಂಗ ಇದೆ. ಅವರು ಸ್ವಲ್ಪ ತಮ್ಮನ್ನು ಶ್ರೇಷ್ಠ ಅಂದ್ಕೊಳ್ತಾರಂತೆ. ಯಾಕೆಂದರೆ ಬೇರೆ ಬ್ರಾಹ್ಮಣರು ಆಚಾರ ವಿಚಾರ ಬಿಟ್ಬಿಟ್ಟಿದ್ದಾರೆ. ಎಷ್ಟೋ ಮನೆಯಲ್ಲಿ ದೇವ್ರ ಮನೆಯೇ ಇರೋಲ್ಲ, ದೇವ್ರ ದೀಪನೇ ಹಚ್ಚೋಲ್ಲ, ಹಬ್ಬ ಹರಿದಿನ ಮಾಡಲ್ಲ, ದೇವಸ್ಥಾನಕ್ಕೆ ಹೋಗಲ್ಲ.
ಎಲ್ಲಿ ಹಿಂದೂಗಳೆಲ್ಲ ನಾನು ಹೇಳ್ತಿರೋದು? ಇಲ್ಲ, ಏನೂ ಇಲ್ಲ. ಹೆಣ್ಮಕ್ಳು ಹಣೆ ಕುಂಕುಮನೇ ಇಡಲ್ಲ, ಈಗ ಇಡೋದೇ ಇಲ್ಲ, ಇಡದೇ ಇರೋದೇ ಫ್ಯಾಷನ್ ಅಲ್ವಾ. ಮದುವೆ ಆದಮೇಲೆ ವಿಧಿ ಇಲ್ಲದೆ ಒಂದು ಸಣ್ಣ ಚುಕ್ಕಿ, ಅದು ಕಪ್ಪುದು, ಕೆಂಪು ಅಲ್ಲ, ಕಪ್ಪುದು ಒಂದು ಚುಕ್ಕಿ ನಾವು ಎರಡು ಹುಬ್ಬಿನ ಮಧ್ಯಕ್ಕೆ ಇಟ್ಕೋತಾರೆ, ಪಳಪಳ ಹೊಳಿತಿರುತ್ತೆ, ಅದು ಇದೆಯೋ ಇಲ್ವೋ ಗೊತ್ತಾಗಲ್ಲ, ಆ ಥರ ಅಲ್ವೇ. ಇಷ್ಟೆಲ್ಲ ಕುಂಕುಮ ಇಟ್ಕೊಂಡಿರೋರನ್ನ ಯಾರನ್ನು ನೋಡ್ತೀರ ನೀವು? ನನ್ನಂಥವ್ರು ಅಂಥವ್ರು ಇಂಥವ್ರು ಒಬ್ಬರನ್ನ ಬಿಟ್ಟು ಅಂತ ತಮಾಷೆ ಮಾಡ್ತೀನಿ ನಾನು. ಹಾಗಾಗಿ ಇವರು ಸಾರಸ್ವತ ಬ್ರಾಹ್ಮಣರು ಈಗಲೂ ಇದ್ದಾರೆ. ನನಗೆ ಕೆಲವರು ಪರಿಚಯನೂ ಇತ್ತು, ಹೆಸರನ್ನು ಹೇಳಬಲ್ಲವಳಾಗಿದ್ದೆ. ಬೇಡ, ಹೆಸರು ಹೇಳೋದು ಬೇಡ ಅಂತ ನಾನು ಈಗ ತಾನೇ ಹೇಳ್ತಾ ಇದ್ದೀನಲ್ಲ. ಹೀಗೆ ಈ ಕಾದಂಬರಿ ಇದೆಯಲ್ಲ, ಇದು 3-4 ದೃಷ್ಟಿಗಳಿಂದ ಮಹತ್ವದ್ದು. ಒಂದು, ಪೋರ್ಚುಗೀಸ್ ಆಕ್ರಮಣದಿಂದ ಏನಾಯಿತು, ಬ್ರಿಟಿಷರ ಆಕ್ರಮಣದಿಂದ ಏನಾಯಿತು ಅಂತ ಬೇಕಾದಷ್ಟು ಪುಸ್ತಕಗಳು ಬಂದಿವೆ, ಸಿನಿಮಾಗಳು ಬಂದಿವೆ, ಚರಿತ್ರೆಯಲ್ಲೂ ಅಲ್ಪ ಸ್ವಲ್ಪ ಬರೆಯಲಾಗುತ್ತೆ ಅವರನ್ನು ವೈಭವೀಕರಿಸಿ. ಅದಕ್ಕೇ ಸ್ವಾತಂತ್ರ್ಯ ಬಂದು 70 ವರ್ಷ ಆಗೋದ್ರೂ, ಈಗ ನಮಗೆ 75 ವರ್ಷ, ಈಗ ನಮಗೇನು ದಾಸ್ಯ ಮನೋಭಾವ ಇದೆಯಲ್ಲ, ಅದು ಹೋಗೋ ಅದು ಇದೇ ಇದೆ ನೋಡಿ. ಈ ಹಿಂದೂಗಳು ಮತಾಂತರಗೊಳ್ಳುವ ಪ್ರಕ್ರಿಯೆ ಇದೆಯಲ್ಲ, ಕೆಲವ್ರಿಗೆ ತುಂಬ ಅಸಹನೀಯ ವೇದನೆಯನ್ನು ಕೊಡ್ಬೋದು. ಭೈರಪ್ಪ ಅವರ ಮೊದಲನೇ ಕಾದಂಬರಿ ಧರ್ಮಶ್ರೀನಲ್ಲೇ ಇದೆ. ಅಸಹನೀಯ ವೇದನೆಯನ್ನು ಅನುಭವಿಸ್ತಾನೆ ಒಬ್ಬ ಅಲ್ಲಿ. ಇವರಿಗೇನು ಹಕ್ಕಿದೆ ಮತಾಂತರ ಮಾಡೋಕ್ಕೆ ಅಂತ. ಹಕ್ಕೇನಿದೆ, ಮಾಡಿಸ್ಕೊಳ್ಳೋರೆ ರೆಡಿಯಾಗಿರುವಾಗ ಮಾಡೋರ್ಗೇನು ಅಲ್ವಾ. ಅದಕ್ಕೇನು ಮಾಡಬೇಕಂದ್ರೆ ಜಾಗೃತಿಯನ್ನು ಮೂಡಿಸ್ಬೇಕು. ಆದರೆ ದುಡ್ಡು ತನ್ನ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಅಂದರೆ ಬಡತನ ಹೋಗಿಸ್ಬೇಕು. ಬಡತನವನ್ನು ಹೋಗಿಸೋದು ರಾತ್ರಿ ಮಲಗಿ ಬೆಳಗ್ಗೆ ಏಳುವಷ್ಟು ಸುಲಭ ಅಲ್ಲ. ಮತ್ತು ಅಡ್ಡಿಗಳು ತುಂಬ ಇರುತ್ತವೆ, ಪ್ರಾಕೃತಿಕ ವಿಕೋಪಗಳಿರುತ್ತವೆ, ಆಮೇಲೆ ಆರ್ಥಿಕ ದೃಷ್ಟಿಕೋನ ಸರಿ ಇಲ್ಲದೆ ಆಗುವ ಅನಾಹುತಗಳಿರುತ್ತವೆ, ಮತ್ತು ಭ್ರಷ್ಟಾಚಾರ ಇದೆಯಲ್ಲ ಅದು, ಆಮೇಲೆ ಕುಡ್ತ, ಪಟ್ಟಿ ಮಾಡ್ತಾ ಹೋಗ್ಬಿಡ್ಬೋದು ಏನೇನು ಅಂಥೇಳಿ ಅಂತ, ಪ್ರವಾಹ ಇವುಗಳಿಂದ ಬೆಳೆ ನಾಶ ಆಗೋದು. ಹೀಗೆ ಸಮರ್ಥ ನಾಯಕ ಒಬ್ಬ ಇದ್ದರೆ ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಹತೋಟಿ ಸಾಧಿಸಬಲ್ಲ ಅನ್ನೋದಕ್ಕೆ ನಮ್ಮ ದೇಶದಲ್ಲೇ ನಾವೇ ಕಣ್ಣೆದುರೇ ನೋಡಿದ್ವಿ ಉದಾಹರಣೆಗಳನ್ನು. ಯಾರ ಹೆಸರು ಹೇಳೋದು ಬೇಡ, ಯಾರೂ ಶಾಶ್ವತನೂ ಅಲ್ಲ, ಅಯ್ಯೋ ಅಂತ್ಯನೇ ಇಲ್ಲ ಅಂತ ನಾನೇ ಬೇಕಾದಷ್ಟು ವೀಡಿಯೋಗಳು ಹೇಳಿದ್ದೀನಿ. ಆದಿ ಇಲ್ಲ, ಅಂತ್ಯ ಇಲ್ಲ, ಯಾವುದಕ್ಕೂ ಇಲ್ಲ ಅಂಥೇಳಿ. ಹಾಗಾಗಿ ಗೋಪಾಲಕೃಷ್ಣ ಪೈ ಅವರನ್ನು, ಅವ್ರು ಯಾವ ಕಥೆನೂ ನಾವು ಓದಿಲ್ಲ. ಅದೇ ಅವ್ರ ಬಗ್ಗೆ ಮತ್ತು ಶ್ರೀನಿವಾಸ ವೈದ್ಯ ಬಗ್ಗೆ ಇವ್ರ ಬಗ್ಗೆ ನಾವೆಲ್ಲ ಅಂದ್ಕೊಂಡಿದ್ದು ಏನಂದರೆ, ಇದು ಏನು, ಯಾರು ಇವರೆಲ್ಲ, ಇವ್ರ ಹೆಸರೇ ಕೇಳಿಲ್ವೇ ನಾವು, ಇವ್ರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತಲ್ಲಪ್ಪ, ಅದೇನು ನಾವು ಇವ್ರದ್ದೊಂದು ಕಥೆನೂ ಓದಿಲ್ಲ. ಸುಧಾ, ಮಯೂರ, ತರಂಗ ಎಲ್ಲ ಓದ್ತಾ ಇದ್ದ ಕಾಲ ಒಂದಿತ್ತು.
ನಾನೇ ತುಂಬ ಸೀರಿಯಸ್ಸಾಗಿ ಬರೆಯೋಕ್ಕೆ ಶುರು ಮಾಡ್ಬಿಟ್ಟು ಸಂಶೋಧನೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಆ ಕತೆಗಳನ್ನು ಓದೋದ್ರಲ್ಲಿ ಆಸಕ್ತಿ ಹೊಟ್ಟೋಯ್ತು. ಹಾಗಾಗಿ ತಪ್ಪಿಸ್ಕೊಂಡಿರೋರು ಇವರೆಲ್ಲ. ಇದಾಗಿ ಏನಾಯಿತು ಅಂದರೆ, ನಾನು ಹಠ ಹಿಡಿದು ಎರಡೂ ಕಾದಂಬರಿಗಳನ್ನು ಓದೋಕ್ಕೆ ಪ್ರಯತ್ನ ಪಟ್ಟೆ. ಪಾಠ ಮಾಡಬೇಕಾದಾಗಲೂ ಓದಾಗುತ್ತೆ. ಗೀತಾನಾಗಭೂಷಣ ಅವ್ರ ಬದುಕನ್ನ ಪಾಠ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕಾಗಿ ಗ್ರಾಮಾಯಣ ಪಾಠ ಮಾಡಬೇಕಲ್ಲ, ಪಾಠ ಮಾಡಬೇಕಂದ್ರೂ ಓದದೆಲ್ಲ ಪಾಠ ಮಾಡೋಕ್ಕಾಗತ್ತೆ, ವಿಮರ್ಶೆ ಬರೀರಿ ಅಂತಂದಾಗ ಕುಮ್ಮಿಯವರ ಅರಮನೆ ಬಗ್ಗೆ ಹೀಗೆ ಏನೋ ನಾನಾ ಕಾರಣಗಳಿಗಾಗಿ ಓದಬೇಕಾಗಿ ಬರುತ್ತೆ. ಇದನ್ನು ನಾನು ಹಾಗೆ ಓದಿದೆ. ಆದರೆ ಇದು ನನ್ನನ್ನು ಸೆಳೆದ ಮಟ್ಟಕ್ಕೆ, ಅದರಲ್ಲೂ ನಾನು ಒಂದು ಮಧ್ಯದಲ್ಲಿ ಒಂದು ಉದಾಹರಣೆ ಕೊಟ್ಟೆ ಅಲ್ಲ, ವಿಟ್ಟುಪ್ಪ ಇದು, ಅದಂತೂ ಎಂಥ ದೊಡ್ಡ ಸಿಂಬಲ್ ಅದು ಅಂತ. ಮತ್ತು ಇವೆಲ್ಲ ನಮ್ಮ ದೇಶಕ್ಕೆ ಪೋರ್ಚುಗೀಸರು ಆಳ್ತಿದ್ದ ಕಾಲ ಅಂತಲ್ಲ, ಸದಾ ಕಾಲಕ್ಕೂ ಇದನ್ನು ಅನ್ವಯಿಸುತ್ತೆ. ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋದ ನಂತರ ಅವರು ಅಧಿಕಾರ ಹಸ್ತಾಂತರವನ್ನು ಯಾರಿಗೆ ಮಾಡಿ ಹೋದರು? ತಮ್ಮಂತೆಯೇ ಇರುವವರಿಗೆ ಮಾಡಿ ಹೋದರು ಹೊರತು ತಮ್ಮನ್ನು ವಿರೋಧಿಸಿದವರ ಕೈಗೆ ಅವರು ಕೊಡಲಿಲ್ಲ ರಾಜ್ಯವನ್ನು. ಅವರನ್ನು ವಿರೋಧಿಸಿದವರಿಗೆ ಹೇಗೆ ವಿರೋಧಿಸಿದ್ರು? ಕಿತ್ತೂರು ರಾಣಿ ಚೆನ್ನಮ್ಮ, ಆಮೇಲೆ ಚಿತ್ತೂರು ಪದ್ಮಿನಿ ಅವಳ ಗಂಡ ಟಿಪ್ಪು ಸುಲ್ತಾನ್ ಅಲ್ಲ, ಬ್ರಿಟಿಷರನ್ನು ವಿರೋಧಿಸ್ತಾ ಅಂತ ಹೇಳೋದಕ್ಕೇನು ತಪ್ಪೇನಿಲ್ಲ. ಹೀಗೆ ಆ ಕಾರಣಕ್ಕಾಗಿ ಇದು ಬಹಳ ಶ್ರೇಷ್ಠವಾದ ಕೃತಿ ಅಂತ ಕರೆಸ್ಕೊಳ್ಳುತ್ತೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 2010 ಅನ್ನೋದನ್ನು ಮುಖ್ಯವಾಗಿ ಇವ್ರ ಬಗ್ಗೆ ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ನಮಸ್ಕಾರ.